ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ದ್ವೇಷ ಸಾರುವಂತ ಕೆಲಸಗಳನ್ನು ಮಾಡಲಿಲ್ಲ. ಇವತ್ತು ಕಾಂಗ್ರೆಸ್ ಪಕ್ಷ ಒಂದು ಪಕ್ಷ ಒಂದು ಸಮುದಾಯದ ತುಷ್ಟೀಕರಣಕ್ಕಾಗಿ ಕೆಲಸ ಮಾಡ್ತಿದೆ ಅಂತದ್ದು ಇದನ್ನು ಇವಾಗದಿಂದಲ್ಲ, ಈ ಹಿಂದಿನಿಂದಲೂ ಹೇಳ್ತಾ ಬರ್ತಾ ಇದ್ದಾರೆ. ರಾಜಕೀಯಕ್ಕೋಸ್ಕರ ನಮ್ಮ ಜಿಲ್ಲೆಯನ್ನು ಬಲಿ ಕೊಡೋದು ಬೇಡ. ಯಾವತ್ತೂ ಕೂಡ ಕಾಂಗ್ರೆಸ್ ಪಕ್ಷ ಒಂದು ಪಕ್ಷವನ್ನು ಒಂದು ಸಮುದಾಯವನ್ನು ತುಷ್ಟೀಕರಿಸುವಂತ ಕೆಲಸ ಯಾವತ್ತೂ ಮಾಡಿಲ್ಲ. ಎಲ್ಲ ಸಮುದಾಯದವರನ್ನು ಭಾರತದ ಸಂವಿಧಾನಕ್ಕೆ ಅನುಗುಣವಾಗಿ ನಾವೆಲ್ಲರೂ ಭಾರತೀಯರು ಎನ್ನುವಂತಹ ಒಂದು ಆ ಒಂದು ಇದರಲ್ಲಿ ಎಲ್ಲ ಸಮುದಾಯದವರನ್ನು ಸಾಮಾಜಿಕ ನ್ಯಾಯ ಕೊಡುವ ರೀತಿಯಲ್ಲಿ ಕೆಲಸ ಮಾಡ್ತೇವೆ ವಿನಃ ಕಾನೂನು ಬಾಹಿರ ಕೃತ್ಯಗಳಲ್ಲಿ ಕೆಲಸ ಮಾಡುವ ಯಾವುದೇ ವ್ಯಕ್ತಿಗಳಿಗಾಗಲಿ ಸಂಘಟನೆಗಳಿಗಾಗಲಿ ಸಪೋರ್ಟ್ ಮಾಡುವಂತ ಕೆಲಸ ಯಾವತ್ತೂ ಮಾಡಿಲ್ಲ ಅಂತ ನಾನು ಹೇಳಲಿಕ್ಕೆ ಇಚ್ಛಿಸುತ್ತಿದ್ದೇನೆ. ಕಮ್ಯುನಲ್ಗೆ ಡಿಸ್ಟರ್ಬೆನ್ಸ್ ಆಗ್ತಿರುವಂತ ಇದನ್ನು ತಡೆಗಟ್ಟುವಂತ ಕೆಲಸ ಇದರಿಂದ ಆಗಬೇಕು. ಈ ಆಂಟಿ ಕಮ್ಯುನಲ್ ಟಾಸ್ಕ್ ಫೋರ್ಸ್ ಅನ್ನು ಕೂಡಲೇ ಮಾಡಬೇಕೆನ್ನುವಂಥ ಒತ್ತಾಯವನ್ನು ಕೂಡ ನಾನು ಮಾಡ್ತಾ ಇದ್ದೇನೆ. ಹಾಗೆ ಇವತ್ತು ಅಶ್ರಫ್ನವರ ಕುಟುಂಬದವರಿಗೂ ಕೂಡ ಅಷ್ಟೇ, ಖಂಡಿತವಾಗ್ಲೂ ನಾನು ಮೊದಲೇ ಹೇಳಿದಾಗೆ ಯಾರು ಕೂಡ ದೇವರು ಕೂಡ ಮೆಚ್ಚಲಿಕ್ಕಿಲ್ಲ. ಒಬ್ಬ ಅಮಾಯಕನನ್ನು ಬಲಿ ತೆಗೆದುಕೊಂಡು ಅವರ ಒಂದು ಕುಟುಂಬದವರಿಗೂ ಈ ದುಃಖವನ್ನು ಭರಿಸುವಂಥ ಶಕ್ತಿ ಪರಮಾತ್ಮ ಕೊಡಲಿ ಅಂತ ಬೇಡ್ಕೊಳ್ತೇನೆ. ಅದೇ ರೀತಿ ಸುಹಾಸ್ ಶೆಟ್ಟಿ ಕ್ರಿಮಿನಲ್ ಆಗಿರ್ಬೋದು, ಅವರು ಒಂದು ಎರಡು ಹತ್ಯೆ ಕೇಸುಗಳಲ್ಲಿ ನಾಲ್ಕೈದು ಕೇಸುಗಳಿರ್ಬೋದು, ಆದರೆ ಅವರ ತಂದೆ ತಾಯಿಯವರಿಗೆ ಖಂಡಿತವಾಗ್ಲೂ ಅವರ ಬಗ್ಗೆ ಕೂಡ ಸಹಾನುಭೂತಿ ಇದೆ. ಅವರ ತಂದೆ ತಾಯಿಗಳ ಬಗ್ಗೆ ಅವರಿಗೂ ಕೂಡ ಆ ಒಂದು ದುಃಖವನ್ನು ಸಹಿಸುವಂಥ ಶಕ್ತಿ ಕೊಡಲಿ ಅಂತ ಹೇಳಿ ನಾನು ಪ್ರಾರ್ಥಿಸಿಕೊಳ್ತೇನೆ.